ಅಬ್ಬಾ, ನಾವು ತುಂಬ ಹೆದರಿದ್ದೆವು. ಕಪ್ಪು ಕಾಡಿನ ನಡುವೆ ಚಿಕ್ಕ ದಾರಿ, ಆಚೀಚೆ ಆಕಾಶಕ್ಕೆ ಏಣಿ ಇಟ್ಟಂತೆ ಇರುವ ಮರಮಟ್ಟು, ಗುಡ್ಡ ಹತ್ತಿದಾಗ ಬರುವ ಎದುರು ಉಸಿರು, ಮರದ ಕೊಂಬೆಗೆ ಕೊಂಬೆ ತಾಗಿ ಉಂಟಾಗುವ ಎದೆ ನಡುಗಿಸುವ ಶಬ್ದ, ಇಷ್ಟಕ್ಕೂ ಸಾಲದು ಎನ್ನುವಂತೆ ಕಾಡಿನ ನಡುವಿನಿಂದ ಕೂಗುವ ಚಿರತೆ, ಕಾಡುಕೋಣ, ಜಿಂಕೆ, ಹಕ್ಕಿ ಪಕ್ಷಿಯ ಕೂಗು, ಚಿತ್ಕಾರ, ಆರ್ಭಟ, ಇದೆಲ್ಲದರ ನಡುವೆ ಭಯದಿಂದಲೇ ಗುಡ್ಡ ಹತ್ತಿ harihara ನ ಮೂಲ ಜಾಗಕ್ಕೆ ಬಂದೆವು. ಶಂಕರನಾರಾಯಣಪೇಟೆಯಲ್ಲಿ ಮಿತ್ರರೊಬ್ಬರು ಮೂಲಸ್ಥಾನಕ್ಕೆ ಹೋಗುವಾಗ ಜಾಗ್ರತೆಯಾಗಿ ಹೋಗಿ, ಕಾಡು ಪ್ರಾಣಿಗಳೆಲ್ಲ ಆಗಾಗ ಎದುರು ಬರುವ ಸಂಭವವಿದೆ ಎಂದರಲ್ಲದೆ ನಾನು ಆಗಾಗ ಮೂಲಸ್ಥಾನಕ್ಕೆ ಹೋಗುತ್ತಿದ್ದೆ, ದೇವರ ಕೃಪೆಯಿಂದ ಇಷ್ಟರ ತನಕ ಯಾವ ಕಾಡು ಪ್ರಾಣಿ ಎದುರು ಸಿಕ್ಕಿಲ್ಲ ಎಂದಿದ್ದರು. ಕುಂದಾಪುರದಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಶಂಕರನಾರಾಯಣ ಇದೆ. ಇದನ್ನು ಕ್ರೋಢ ಶಂಕರನಾರಾಯಣ harihara ಕ್ಷೇತ್ರ ಎಂದು ಕರೆಯುತ್ತಾರೆ. ಕರಾಸುರ ಮತ್ತು ರಟ್ಟಾಸುರರೆಂಬ ದಾನವರು ಶಿವನನ್ನು ಕುರಿತು ತಪಸ್ಸು ಮಾಡಿ ತಮಗೆ ಯಾರಿಂದಲೂ ನಾಶವಿಲ್ಲದಂತೆಯೂ, ಒಂದು ಪಕ್ಷ ಶಿವ ಮತ್ತು ವಿಷ್ಣು ಏಕದೇಹಿಯಾಗಿ ಬಂದರೆ ಮಾತ್ರ ನಾಶವಿರುವಂತೆಯೂ ವರವನ್ನು ಪಡೆಯುತ್ತಾರೆ. ಕಾಲಾಂತರದಲ್ಲಿ ಅವರು ಅಧರ್ಮಿಗಳಾದರು. ಕ್ರೋಢಮುನಿ ಶಂಕರನಾರಾಯಣದಲ್ಲಿ ತಪಸ್ಸನ್ನು ಆಚರಿಸಿದರು. harihara ರು ಏಕದೇಹಿಯಾಗಿ ಪ್ರತ್ಯಕ್ಷರಾಗಿ ಕರಾಸುರ ಮತ್ತು ರಟ್ಟಾಸುರರನ್ನು ನಾಶ ಮಾಡಿದರು. ವಯಸ್ಸಾದ ನನಗೆ ಪ್ರತಿದಿನ ಗುಡ್ಡ ಹತ್ತಿ ಪೂಜೆ ಮಾಡುವುದು ಕಷ್ಟಕರವಾಗಿದೆ. ಆದುದರಿಂದ ಇಲ್ಲಿಂದ ತಗ್ಗಿನ ಪ್ರದೇಶದಲ್ಲಿ ನೆಲೆ ನಿಲ್ಲುವಂತೆ ಭಟ್ಟರು harihara ರಲ್ಲಿ ಭಿನ್ನವಿಸಿಕೊಂಡರು. ದೇವರು ಭಟ್ಟರ ಕನಸಿನಲ್ಲಿ ಬಂದು ಮಡಿಕೆಯನ್ನು ಮುಚ್ಚಿಹಾಕಿ ಒಂದು ವಾರದ ಮೇಲೆ ತೆಗೆಯುವಂತೆ ಆದೇಶವಿತ್ತರು. ಆದರೆ ಭಟ್ಟರು ಮೂರೇ ದಿನದಲ್ಲಿ ಮಡಿಕೆಯನ್ನು ತೆಗೆದಾಗ harihara ರ ಮೂರ್ತಿ ಅಪೂರ್ಣವಾಗಿ ಉದ್ಭವವಾಗಿತ್ತು. ಅಲ್ಲೇ ದೇವಸ್ಥಾನವನ್ನು ಕಟ್ಟಲಾಯಿತು. ಶಂಕರನಾರಾಯಣ ಪೇಟೆಯಿಂದ ಸೌಡಕ್ಕೆ ಹೋಗುವ ದಾರಿಯಲ್ಲಿ ಒಂದು ಕಿಲೋಮೀಟರ್ ಹೋದರೆ ಎಡಬದಿಯ ಮಣ್ಣಿನ ರಸ್ತೆಯಲ್ಲಿ ಗುಡ್ಡ ಹತ್ತಿ ಮುಂದುವರಿದರೆ ಶಂಕರನಾರಾಯಣ ದೇವರ ಮೂಲ ನೆಲೆ ಸಿಗುತ್ತದೆ. ಪ್ರತಿದಿನ ಭಟ್ಟರು ಬಂದು ಪೂಜೆ ಮಾಡಿ ಹೋಗುತ್ತಾರೆ. ದೇವಸ್ಥಾನಕ್ಕೆ ತಾಗಿ ಕ್ರೋಢಮುನಿ ತಪಸ್ಸನ್ನಾಚರಿಸಿದ ಗುಹೆ ಇದೆ. ಕಾಡಿನ ನಡುವೆ ಇರುವ ಈ ಮೂಲ ನೆಲೆಯು ನೋಡಲು ಚೇತೋಹಾರಿಯಾಗಿದೆ. ನಿಶ್ಶಬ್ದವು ಇಲ್ಲಿ ಮನೆ ಮಾಡಿಕೊಂಡಿದೆ.